ಮತ್ತು ಇವಾಗ ನನ್ನ ಫೋನ್ ಆಲ್ಮೋಸ್ಟ್ ರೆಕಾರ್ಡ್ ಆಗ್ತಾ ಇದೆ, ಪರವಾಗಿಲ್ಲ. ಲಾಸ್ಟ್ ವೀಡಿಯೋ ಮಾಡಿದಾಗ ಮು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಹೋದಾಗ ಸ್ಟೆಬಿಲೈಸೇಷನ್ ಹೊರಟೋಗಿತ್ತು. ವೀಡಿಯೋ ಮಾಡಬೇಕಾದ್ರೆ ಕೂಡ ಕಿತ್ತು ಕಿತ್ತು ಏನು ಮಾಡಿದ್ರು ವೀಡಿಯೋದಲ್ಲಿ ರೆಕಾರ್ಡೇ ಆಗ್ತಿರ್ಲಿಲ್ಲ. ಅಂದರೆ ರೆಕಾರ್ಡ್ ಆದರೂ ಕೂಡ ವಾಯ್ಸು ಮತ್ತು ವೀಡಿಯೋ ಸಿಂಕ್ ಆಗ್ತಾಯಿರಲಿಲ್ಲ. ಇವಾಗ ಪರವಾಗಿಲ್ಲ, ಬ್ರಹ್ಮಲಿಂಗೇಶ್ವರನ ಕೃಪೆಯಿಂದ ಕರೆಕ್ಟಾಗಿದೆ. ಮುಂದೆ ವಿಡಿಯೋ ಮಾಡೋಕ್ಕೂ ಖುಷಿ ಆಗ್ತಾಯಿದೆ. Hi guys, welcome back. ನನ್ನ ಎರಡನೇ ವಿಡಿಯೋ. ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ನಾನು ಹೋಗಿ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ಹೋಗಿ ದರ್ಶನ ಮಾಡ್ಕೊಬಂದೆ. ಅಲ್ಲಿಂದ ಒಂದು ಹದಿನೆಂಟು ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ಬಂದರೆ ನಮ್ಗೆ ಸಿಗೋದೇ ಮಾರಣಕಟ್ಟೆ. ಅಂದರೆ ಮೂಕಾಸುರ ಸಂಹಾರ ಮಾಡಿದಂಥ ಸ್ಥಳ ಇದು. ಆ ಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ಬ್ರಹ್ಮಲಿಂಗೇಶ್ವರ ಅನ್ನೋ ಹೆಸರಿನಲ್ಲಿ ಆ ಮೂಕಾಸುರನ ಪೂಜೆ ಮಾಡ್ತಾರೆ. ಬನ್ನಿ ಆ ಟೆಂಪಲ್ಗೆ ಹೋಗೋಣ. ಹೆವಿ ಬಿಸಿಲಿದೆ, ನೀವು ಮಾತಾಡೋಕ್ಕೂ ಹೋಗ್ತಿಲ್ಲ, ಅಷ್ಟು ಬಿಸಿಲಿದೆ. ಬನ್ನಿ ಹೋಗೋದು ಒಳಗಡೆ, ಮುಂದೆ ಹೋಗಬೇಕು. ನಂದು ಇವತ್ತು ನನ್ನ ಟೆಂಪಲ್ ಬರಬೇಕಾದ್ರೆ ನನ್ನ ಫ ಪ್ಲ್ಯಾನ್ ಇದ್ದಿದ್ದು ಬೇಗ ಎದ್ದೇಳೋಣ ಅಂದ್ಕೊಂಡೆ. ಬೇಗನೆ ಎದ್ದೆ, ಆರು ಗಂಟೆ, ಒನ್ ಅವರ್ ಲೇಟ್ ಆಯಿತು. ಅಲ್ಲಿಂದ ಬಂದಾಗ ನಾನು ರೀಚ್ ಆಗಿದ್ದು ಕೊಲ್ಲೂರಿಗೆ ಎಂಟು ಎಂಟೂವರೆ ಆಗಿತ್ತು ಆಲ್ಮೋಸ್ಟು. ಅದಾದಮೇಲೆ ಕೊಲ್ಲೂರಲ್ಲೇ ತುಂಬ ಟೈಮ್ ಆಯಿತು. ದರ್ಶನ ಬೇಗ ಆಯಿತು, ಬಟ್ ವೀಡಿಯೋ ಮಾಡೋದೇ ತುಂಬ ಟೈಮ್ ತೊಗೊಬಿಟ್ಟೆ, ಟೈಮ್ ಆಯಿತು. ಅಲ್ಲಿಂದ ವೀಡಿಯೋ ಮಾಡಿಕೊಂಡು ಇಲ್ಲಿ ಬಂದೆ. ಇಲ್ಲಿ ಎರಡು ಗಂಟೆಗೆ ರೀಚ್ ಆದೆ.
ಮಾರಣಕಟ್ಟೆಗೆ. ಎರಡು ಗಂಟೆ ರೀಚ್ ಆದಾಗ ಇಲ್ಲಿ ಆಲ್ರೆಡಿ ಕ್ಲೋಸ್ ಆಗಿದೆ. ಇನ್ನೂ ಅರ್ಧ ಕಾಲು ಗಂಟೆ ಇದೆ, ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗೋದು ಇಲ್ಲಿ ಓಪನ್ ಆಗೋದು ಮತ್ತೆ ದೇವಸ್ಥಾನ. ಏನು ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಹೋಗು ಹೋದೆ, ಊಟ ಮಾಡ್ಕೊಂಡು ಬಂದೆ. ಊಟ ಮಾಡ್ಕೊಂಡಾಯಿತು. ಇವಾಗ ವಿಡಿಯೋ ಮಾಡೋಣ ಅಂದ್ಕೊಂಡು ಬಂದೆ. ಬಟ್ ಹೆವಿ ಬಿಸಿಲೈತೆ ಇಲ್ಲಿ, ತರ್ಟಿ ತ್ರೀ ಡಿಗ್ರಿ ಸೆಲ್ಸಿಯಸ್ ಇದೆ ಉಷ್ಣಾಂಶ. ಎಲ್ಲ ಕಡೆಯಿಂದ ನೀರು ಬತ್ತೈತೆ. ನಾನು ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟಿದೆ ಬಿಸಿಲು. ಬರೀ ಕಾಲಲ್ಲಿ ನಡ್ ನಡೆದಾಡಬೇಕು, ಎಲ್ಲ ಸುಡ್ತಾ ಐತೆ. ಎಲ್ಲಾದ್ರು ಒಂದು ಕಡೆ ಹೋಗಿ ಕೂತ್ರೋಣ ಅಂದರೆ ಎಲ್ಲ ಕಡೆನೂ ಬಿಸಿಲೇ ಇದೆ. ಪರವಾಗಿಲ್ಲ, ನಾನು ಒಬ್ಬನೇ ವಿಡಿಯೋ ಮಾಡ್ತಿರೋದು ಇಲ್ಲಿ, ಎಲ್ಲ ನೋಡ್ತಾವ್ರೆ. ಮೂಡ್ಗಲ್ ಹೋಗೋಣ ಅಂದ್ಕೊಂಡೆ, ಮೂಡ್ಗಲ್ದು ಟೈಮ್ ಆಯಿತು, ಆಗಲಿಲ್ಲ. ಮೂಡ್ಗಲ್ಗೆ ನಾಳೆ ಹೋಗೋಣ. ಕೆರಾಡಿಗೆ ನನ್ನ ಫೇವ್ರೆಟ್ ಟೆಂಪಲ್ ಅದು. ನಾನು ಹೋಗಬೇಕು ಅಂದ್ಕೊಂಡು ಮೂರು ವರ್ಷದಿಂದ ಟ್ರೈ ಮಾಡಿದೆ, ಆಗಲಿಲ್ಲ. ನಾಳೆ ಹೋಗ್ತೀನಿ ಅಲ್ಲಿಗೆ. ಕೆರಾಡಿ ವಿಶ್ವನಾಥೇಶ್ವರ ಟೆಂಪಲ್ ಅದು, ಅಲ್ಲಿ ಹೋಗಬೇಕು. ಅದು ನಾಳೆ ಬೆಳಗ್ಗೆ ಹೋಗ್ತೀನಿ. ಇವಾಗ ಇದು ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ. ಇವಾಗ ಇವತ್ತೇನು ಅಷ್ಟೊಂದು ಜನ ಇಲ್ಲ, ಸ್ವಲ್ಪ ಕಡಿಮೆನೇ ಇದ್ದಾರೆ. ಹೋಯ್, ಇನ್ನೂ ಓಪನ್ ಆಗಿಲ್ಲ.
ಹ್ಞೂ ನನ್ನ ಫೇವ್ರೆಟ್ ಪಾರ್ಟ್ ಸ್ಥಳ ಪುರಾಣ. ಈ ಸ್ಥಳದ ಬಗ್ಗೆ ಆಲ್ರೆಡಿ ನೋಡಿದ ಕೊಲ್ಲೂರು ಮೂಕಾಂಬಿಕೆ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿರುತ್ತೆ. ಅದರಲ್ಲಿ ನಾನು ಹೇಳಿದ ಪ್ರಕಾರ ಅಲ್ಲಿದ್ದ ಸ್ಟೋರಿನ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಅದರಲ್ಲಿ ಏನಾಗಿರುತ್ತೆ ಅಂದರೆ, ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ ಹೆಂಗಾಯಿತು ಅಂದರೆ, ಅಲ್ಲಿ ಯುದ್ಧ ಆಗುತ್ತಲ್ಲ ಮೂಕಾಂಬಿಕೆಗೂ ಮತ್ತು ಮೂಕಾಸುರಂಗೂ. ಆ ಯುದ್ಧ ಆದಾಗ ಆ ಯುದ್ಧ ಆಗಿದ್ದ ಸ್ಥಳ ಇದು, ನಾವು ಇರ್ತೀವಲ್ಲ ಇದೇನೆ ಮಾರಣಕಟ್ಟೆ ಅಂತ ಇದು. ಮಾರಣಕಟ್ಟೆ ಅಂದರೆ ಮಹಾರಣಕಟ್ಟೆ, ಮೂರು ಪದದಿಂದ ಆಗಿದೆ ಮಹಾರಣಕಟ್ಟೆ. ಅದು ಕಾಲಕ್ರಮೇಣ ಅಪಭ್ರಂಶಗೊಂಡು ಮಾರಣಕಟ್ಟೆ ಮಾರಣಕಟ್ಟೆ ಅಂತ ಆಗಿದೆ. ಇಲ್ಲಿ ಏನಕ್ಕೆ ಈ ಜಾಗ ಮಾರಣಕಟ್ಟೆ ಆಯಿತು ಅಂದರೆ, ಈ ಜಾಗದಲ್ಲಿ ಮೂಕಾಂಬಿಕೆಯು ಮೂಕಾಸುರನ್ನು ವಧೆ ಮಾಡಿದ ಕಾರಣ ಈ ಸ್ಥಳಕ್ಕೆ ಮಾರಣಕಟ್ಟೆ ಅಂತ ಕರೀತಾರೆ. ಮತ್ತು ಅವಳು ಮೂಕಾಂಬಿಕೆ ತಾಯಿ ಜಗನ್ಮಾತೆಯು ಮೂಕಾಸುರನ ಕೊಂದ ಕಾರಣದಿಂದ ಅವಳನ್ನ ಮೂಕಾಂಬಿಕೆ ಅಂದರೆ ಮೂಕಾಸುರನ ಹೆಸರನ್ನು ಕೂಡ ತನ್ನ ಹೆಸರು ಸೇರಿಸ್ಕೊಂಡು ಮೂಕಾಂಬಿಕೆ ಅಂತ ನೆಲೆ ನಿಂತಿರೋದು ಮೂಕ ಕೊಲ್ಲೂರಲ್ಲಿ. ಮತ್ತು ಇವಾಗ ಜಗನ್ಮಾತೆಗೂ ಮತ್ತು ಮೂಕಾಂಬಿಕೆಗೂ ಮತ್ತು ಮೂಕಾಸುರಂಗೂ ಯುದ್ಧ ಎಲ್ಲ ಆದಮೇಲೆ ಮೂಕಾಸುರ ಸೋಲ್ತಾನೆ. ಸೋತಾದ್ಮೇಲೆ ಅವನಿಗೆ ಅವಾಗ ಅನಿಸುತ್ತೆ, ನಾನು ಮಾಡಿ ತಪ್ಪಾಯಿತು, ನನಗೆ ಮುಕ್ತಿ ಬೇಕು ಅಂತ ಮೂಕಾಂಬಿಕೆ ಹತ್ರ ಕೇಳ್ಕೊತಾನೆ. ನನಗೆ ನಾನು ಮಾಡಿದ ತಪ್ಪಿನ ನನಗೆ ಅರಿ ಅರಿವಾಗಿದೆ, ನಾನು ನಿನ್ನ ಸ್ಥಳದಲ್ಲೇ ನಾನು ನಿಂತು ಅಲ್ಲೇ ನಾನು ನನಗೆ ಮಾಡಿರೋ ನಾನು ಮಾಡಿರೋ ತಪ್ಪೆಲ್ಲ ನನ್ನ ಮನಸ್ಸು ನನಗೆ ನನಗೂ ದೈವತ್ವ ಕೊಡು, ನಾನು ಇಲ್ಲಿ ನೆಲೆ ನಿಂತ್ಕೊಂಡು ಇಲ್ಲಿ ಬಂದ ಭಕ್ತರುಗಳ ಕಷ್ಟ ಎಲ್ಲ ನಾನು ಪರಿಹಾರ ಮಾಡ್ತೀನಿ ಅಂತ ಕೇಳ್ಕೊಂಡಾಗ ಜಗನ್ಮಾತೆ ಹೇಳ್ತಾಳೆ ಓಕೆ ಅಂತ ಹೇಳ್ಬಿಟ್ಟು ಒಪ್ಕೊಂಡು, ನಿನಗೆ ಇಲ್ಲಿ ಮೂಕಾಂಬಿಕೆ ನನ್ನ ಸ್ಥಳದಲ್ಲೇ ನೀನು ಕೂಡ ಇಲ್ಲಿ ನೆಲೆ ನಿಂತು ಮೂಕಾಸುರ ಆವಾಗ ಇಲ್ಲಿ ಬ್ರಹ್ಮಲಿಂಗೇಶ್ವರ ಅಂತ ಸ್ಥಾಪನೆಗೊಂಡಿದ್ದು. ಅದೇ ಈ ಸ್ಥಳದ ಸ್ಥಳ ಪುರಾಣ. ಮತ್ತು ಬ್ರಹ್ಮಲಿಂಗೇಶ್ವರ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಮೂಕಾಸುರ ಬ್ರಹ್ಮ ಮತ್ತು ಶಿವನ ಕುರಿತು ತಪಸ್ಸು ಕೂಡ ಮಾಡಿರ್ತಾನೆ. ಮತ್ತು ಮೂಕಾಸುರ ಇಲ್ಲಿ ಬ್ರಹ್ಮಕುಂಡ ಅನ್ನುವಂಥ ನದಿ ಇದೆ, ಈ ದೇವಸ್ಥಾನ ಹಿಂದ್ಗಡೆನೇ ಇದೆ. ಆ ನದಿಯಲ್ಲಿ ಇವಾಗಿರತಕ್ಕಂಥ ದೇವಸ್ಥಾನದಲ್ಲಿರತಕ್ಕಂಥ ವಿಗ್ರಹದ ಕೆಳಗಡೆ ಒಂದು ಲಿಂಗನೂ ಕೂಡ ಇದೆ. ಅದು ಬ್ರಹ್ಮಶಿಲೆ ಬ್ರಹ್ಮಶಿಲೆ ಅಂತ ಮೂಡಿ ಬಂದಿರತಕ್ಕಂಥ ಲಿಂಗ, ಬ್ರಹ್ಮಕುಂಡದಲ್ಲಿ ಬ್ರಹ್ಮಶಿಲೆಯಾಗಿ ಬಂದಿರತಕ್ಕಂಥ ಲಿಂಗ. ಆದ್ರ ಆದ ಕಾರಣ ಇಲ್ಲಿ ಬ್ರಹ್ಮಲಿಂಗೇಶ್ವರನ ಹೆಸರಿನಲ್ಲಿ ಮೂಕಾಸುರನ ಅಂದರೆ ಬ್ರಹ್ಮಲಿಂಗೇಶ್ವರನ ಪೂಜೆ ಮಾಡ್ತಾರೆ. ಇದಿಷ್ಟು ತ ಸ್ಥಳ ಪುರಾಣ. ಮತ್ತು ಮತ್ತು ಈ ಸ್ಥಳದಲ್ಲಿ ಇನ್ನೂ ಒಂದು ವಿಶೇಷ ಏನಂದರೆ, ಇಲ್ಲಿ ಒಳಗಡೆ ಇರತಕ್ಕಂಥ ವಿಗ್ರಹಗಳು ನಾನು ನೋಡಿದ್ದೆಲ್ಲ ಮರದಲ್ಲಿ ಮಾಡಿರೋದು. ಅಂದರೆ ಎಲ್ಲ ಇವಾಗ ಅಲ್ಲಿರತಕ್ಕಂಥ ಬ್ರಹ್ಮಲಿಂಗೇಶ್ವರ ವಿಗ್ರಹ ಮತ್ತು ಯಕ್ಷಿಣಿ ವಿಗ್ರಹ, ಯಕ್ಷಿಣಿ ಸಮೇತ ಬ್ರಹ್ಮಲಿಂಗೇಶ್ವರ ವಿಗ್ರಹ ಇದೆ, ಅದು ಹಾಯ್ಗುಳಿ ವಿಗ್ರಹ, ಮತ್ತು ಚಿಕ್ಕಮ್ಮ ಚಿಕ್ಕಮ್ಮ ದೇವಿ ವಿಗ್ರಹ, ಎಲ್ಲನೂ ಎಲ್ಲ ವಿಗ್ರಹವೂ ಕೂಡ ಯಾವುದು ಅಂದರೆ ಜಾಕ್ ಫ್ರೂಟ್. ಅಂದರೆ ಜಾಕ್ ಫ್ರೂಟ್ಗೆ ಏನಂತಾರೆ ಕನ್ನಡದಲ್ಲಿ ನಂಗೆ ಬರ್ತಾನೆ ಇಲ್ಲ. ಜಾಕ್ ಫ್ರೂಟ್ ಜಾಕ್ ಫ್ರೂಟ್ ಮರದಿಂದ ಮಾಡಿರತಕ್ಕಂಥದ್ದು, ಹಲಸೆ ಹಲಸಿನ ಹಣ್ಣು ಹಲಸಿನ ಹಣ್ಣಿನ ಮರದಿಂದ ಮಾಡಿರ್ತಕ್ಕಂಥ ವಿಗ್ರಹಗಳು ಒಳಗಡೆ ಇರೋದು. ದೇವಸ್ಥಾನದಲ್ಲಿ ಹಾಯ್ಗುಳಿ ಮತ್ತು ಹುಲಿ ದೇವರಿದೆ, ಅದಾದಮೇಲೆ ಬ್ರಹ್ಮಲಿಂಗೇಶ್ವರ ಯಕ್ಷಿಣಿ ಸಮೇತ ಇದ್ದಾರೆ, ಮತ್ತು ಅದಾದಮೇಲೆ ಚಿಕ್ಕಮ್ಮ ದೇವಿ, ಇದು ನಾಲ್ಕು ದೇವರುಗಳಿದೆ. ಮತ್ತು ಇನ್ನೂ ಒಂದು ವಿಶೇಷ ಏನಂದರೆ, ಇಲ್ಲಿ ಬಂದ ಇಲ್ಲಿ ಶಂಕ್ ಶಂಕರಾಚಾರ್ಯರು ಬಂದು ಶ್ರೀಚಕ್ರವನ್ನು ಸ್ಥಾಪಿಸಿದ್ದಾರೆ, ಅದು ಕೂಡ ಇಲ್ಲಿದೆ. ಆ ಶಂಕರಾಚಾರ್ಯ ಬಂದು ಶ್ರೀಚಕ್ರ ಸ್ಥಾಪಿಸಿರೋದು ತುಂಬ ಫೇಮಸ್ ಇದು. ಬಟ್ ಇಲ್ಲಿ ಒಳಗಡೆ ಅದಕ್ಕೆ ಯಾರಿಗೂ ಅಲೋ ಮಾಡಲಿಲ್ಲ, ಅದು ದೇವಸ್ಥಾನದ ಒಳಗಡೆನೇ ಇದೆ, ಅದು ನೋಡೋಕ್ಕಾಗಲಿಲ್ಲ. ಅದು ಒಂದಿದೆ, ಅದು ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬೋದು. ಶಂಕರ ಶಂಕರಾಚಾರ್ಯರು ಬಂದು ಇಲ್ಲಿ ಒಂದಿನ ಕೂತ್ ಬಂದು ತಪಸ್ ಮಾಡಿ ಶ್ರೀಚಕ್ರ ಸ್ಥಾಪನೆ ಮಾಡಿ ಕೂಡ ಹೋಗಿದ್ದಾರೆ. ವಿಶೇಷ ಏನಂದರೆ, ಈ ಬ್ರಹ್ಮಲಿಂಗೇಶ್ವರನಿಗೆ ಸಂಪಿಗೆ ಸಂಪಿಗೆ ಅಲ್ಲ ಸೇವಂತಿಗೆ ಹೂವು ಅಂದರೆ ತುಂಬ ಇಷ್ಟ. ನನ್ನ ಹಿಂದ್ಗಡೆ ಇರತಕ್ಕ ಅಂಗಡಿಗಳೆಲ್ಲ ನೀವು ನೋಡ್ಬೋದು, ಎಲ್ಲ ಅಂಗಡಿಗಳಲ್ಲೂ ಕೂಡ ಸೇವಂತಿಗೆ ಹೂವು ತುಂಬ ಮಡಗಿದ್ದಾರೆ. ಯಾಕಂದರೆ ಬ್ರಹ್ಮಲಿಂಗೇಶ್ವರನಿಗೆ ಹೆಮ್ಮಾಡಿ ಅನ್ನೋ ಒಂದು ಇಲ್ಲೊಂದು ದ ಊರಿದೆ, ಹೆಮ್ಮಾಡಿನೋ ಹೆಮ್ಮಾಡಿ ಅಂತ, ಅಲ್ಲಿಂದ ಸೇವಂತಿಗೆ ಹೂವು ತುಂಬ ಇಷ್ಟ. ಆ ಸೇವಂತಿಗೆ ಹೂವು ನಮ್ಮ ಕಡೆ ಸಿಗೋ ಬೆಂಗಳೂರಲ್ಲಿ ಸಿಗೋ ಥರ ಇಲ್ಲ, ಒಂದು ಸ್ವಲ್ಪ ಸಣ್ಣ ಸಣ್ಣದಿದೆ. ಆ ಸೇವಂತಿಗೆ ತುಂಬ ಇಷ್ಟ. ಅಲ್ಲಿ ಇಲ್ಲಿ ಬಂದವರೆಲ್ಲ ಆ ದೇವರಿಗೆ ಅದನ್ನು ಅರ್ಪಣೆ ಮಾಡ್ತಾರೆ. ಅದೊಂದು ಇಲ್ಲಿನ ವಿಶೇಷತೆ. ಮತ್ತು ನನಗೆ ಈ ಟೆಂಪಲ್ ಬಂದಮೇಲೆ ನನಗೆ ಅನ್ಸಿದ್ದು ಎರಡು ವಿಷಯ ಏನಂದರೆ, ನನ್ನ ಪರ್ಸ್ನಲ್ ಆಗಿ ನನ್ಗೆ ಫೀಲ್ ಆಗಿದ್ದು ಅಂದರೆ, ಇಲ್ಲಿರೋದು ಬ್ರಹ್ಮಲಿಂಗೇಶ್ವರ ಒಂದೊಂದು ಕಾಲದಲ್ಲಿ ಅಸುರನಾಗಿರ್ತಾನೆ, ಅಂದರೆ ರಾಕ್ಷಸ. ಅವನಿಗೆ ದೇವರು ಅಂದರೆ ಆಗ್ತಾನೆ ಇರಲಿಲ್ಲ, ದೇವರಂದರೆ ಅವನಿಗೆ ಆಗದೇ ಇಲ್ಲ. ಅವನು ದೇವ್ರ ಬಗ್ಗೆ ಯುದ್ಧ ಯಾವಾಗಲೂ ಮಾಡ್ತಾನೆ ಇರ್ತಾನೆ. ಬಟ್ ಲಾಸ್ಟಲ್ಲಿ ಅವನಿಗೆ ಫೀ ಅವ್ನಿಗೆ ಫೀಲ್ ಆಗುತ್ತೆ ನಾನು ಮಾಡ್ತಿರೋ ತಪ್ಪು ಅಂತ. ಅದನ್ನು ಅವನು ಅರಿವು ಅರಿವಾಗಿ, ಅವನ ತಪ್ಪಿನ ಅರಿವಾಗಿ ನಾನು ಮುಕ್ತಿ ಬೇಕು ಅಂತ ಹೇಳ್ಕೊಂಡು ಅದಾದಮೇಲೆ ಅವನು ದೇವರಾಗಿದ್ದು, ಅಂದರೆ ದೈವ ಆಗಿದ್ದು. ಇಲ್ಲಿ ಅವನು ಭೂತಗಣದ ಅಧಿಪತಿಯಾಗಿದ್ದಾನೆ ಬ್ರಹ್ಮಲಿಂಗೇಶ್ವರನಾಗಿ. ಅದೊಂದು ಅದು ಅಂದರೆ ನಾವು ಯಾವುದೇ ಟೈಮಲ್ಲಿ ಏನೋ ತಪ್ಪು ಮಾಡಿರ್ತೀವಿ, ನಮ್ಗೆ ಎಲ್ಲಿವರೆಗೂ ನಮ್ಗೆ ತಪ್ಪಿನ ಅರಿವಾಗಲ್ಲ ಅಲ್ಲಿವರೆಗೂ ನಾವು ಅದರಿಂದ ಆಚೆ ಬರಲ್ಲ. ಅಂದರೆ ನಾವು ನಾವೇನು ದೇವರಾಗ್ತೀವಿ ಅಂತ ಹೇಳ್ತಾ ಇಲ್ಲ, ಅಂದರೆ ಅಂತ ಅಟ್ಲೀಸ್ಟ್ ನಾವು ಮಾಡಿರೋ ತಪ್ಪಾಗಿ ನಾವು ತಿದ್ಕೋಬೇಕು, ಅದನ್ನ ಅರ್ಥಕೋಬೇಕು. ತಪ್ಪಾಗಿದೆ ಅಂತ ದೇವ್ರ ಹತ್ರ ಹೋಗಿ ನಾವು ಕೇಳಿದ್ರೆ, ನಾವು ಆತ್ಮಸಮರ್ಪಣೆ ಅಂತ ಮಾಡ್ಕೊಂಡ್ರೆ, ನನ್ ಈ ಥರ ತಪ್ಪಾಗಿದೆ ಅಂತ ಹೇಳ್ಕೊಂಡ್ರೆ ಅಲ್ಲಿ ನಾವು ಎಷ್ಟೊಂದು ಸತಿ ನಾವು ಅಲ್ಲಿಂದ ಆಚೆನೇ ಬಂದ್ಬಿಡ್ತೀವಿ ಆ ಮೈಂಡ್ ಸೆಟ್ಟಿಂದ.
ಇದೊಂದು ನನಗೆ. ಮತ್ತು ಇನ್ನೊಂದು ಸೆಕೆಂಡ್ ಒಂದು ಏನಂದರೆ, ಆದಿಶಕ್ತಿ ಅವನ್ನ ಕ್ಷಮೆ ಕ್ಷಮಿಸಿದ್ದು. ಅಂದರೆ ಅವನು ಯುದ್ಧ ಮಾಡೋಕ್ಕೆ ಬಂದಿರ್ತಾನೆ. ಇವಾಗ ನಮ್ಮ ಬೇರೆ ಯಾರಾದರೂ ಆಗಿದ್ರೆ, ಏಯ್ ನನ್ನ ಮೇಲೆ ಯುದ್ಧ ಮಾಡಿದ್ರೆ ನಾನು ಇವ್ನು ಯಾಕೆ ದೇವರಾಗಲಿ ಅಂತ ಹೇಳಿ ಅಂತ ಹೇಳ್ಬೋದಾಗಿತ್ತು. ಬಟ್ ಮೂಕಾಂಬಿಕೆ ಆಗ ಮಾಡಲಿಲ್ಲ. ಜಗನ್ಮಾತೆ ಕರುಣಾಮಯಿ ಅವನಿಗೆ ಮುಕ್ ಮುಕ್ತಿಯನ್ನು ಕೊಟ್ಟು ಈ ಸ್ಥಳದಲ್ಲಿ ದೇವರಾಗಿ ನಿಲ್ಲಲು ಅಪ್ಪಣೆಯನ್ನು ಕೊಟ್ಟಿರ್ತಾಳೆ. ಸೊ ಎರಡು ವಿಷಯ ಕಲ್ತಿದ್ದು ನಾನೇನಂದ್ರು ಏನಂತ ಅಂದರೆ, ಒಂದು ಅಕ್ಸೆಪ್ಟೆನ್ಸ್, ಇನ್ನೊಂದು ಅವ್ರನ್ನ ತಪ್ಪಾಗಿರೋರ್ನ ಏನಂತ ಹೇಳೋದು, ಕ್ಷ ಕ್ಷಮಾಗುಣ. ತಾಯಿ ಅವನ್ನ ಕ್ಷಮಿಸಿದಾಳೆ, ಅವನು ಅವನ ತಪ್ಪಿನ ಅವನ ಅರಿವಿ ಅರಿವಾಗಿ ಅವನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾನೆ. ಸೊ ಇದೆರಡು ನನಗೆ ಪರ್ಸ್ನಲ್ ಫೀಲ್ ಆಯಿತು. ನಾನು ಹೇಳಿದ್ದು ಎಷ್ಟು ಸರಿಯಾಗಿ ನಿಮ್ಗೆ ಅರ್ಥ ಆಗಿದೆ ಗೊತ್ತಿಲ್ಲ, ನಾನು ಏನೇನೋ ಬಬ ಬಾ ಅಂತ ಹೇಳಿರ್ತೀನಿ. Thank you. ಒಂದಿನದಲ್ಲಿ ಬಂದರೆ ನೀವು ಕೊಲ್ಲೂರು ಮತ್ತು ಮಾರಣಕಟ್ಟೆ ಎರಡು ನೋಡ್ಕೊಂಡು ಹೋಗ್ಬೋದು. ಇದಾಗಿತ್ತು ಮಾರಣಕಟ್ಟೆ ಅವರ they Brahmalingeshwara ದೇವಸ್ಥಾನದ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.